ಈ ಪೊಲೀಸ್ ನೌಕರಿ ಮಾತ್ರ ಮಾಡಬಾರ್ದ್ರಿ ಅಂತೀನಿ. ಯಾರು ಸತ್ರು ಕಾಯ್ಬೇಕು, ಯಾರು ಇದ್ರು ಕಾಯ್ಬೇಕು. ಇದೇ ಟೈಮ್ದಾಗ ಏನಾರು ಹುಡುಗಿ ಸುದ್ದಿಗೆ ಹೋಗುವ ಅಂದ್ರ ಈಗ ಹಿಂದೆ ಬಂದಿತ್ತಲ್ಲ ಹೂ ಮಾರೋ ಹುಡುಗಿ, ನಾ ಅವಳು ಒಳಗಾಕುದೇ ಸಾಲಿ ನನ್ನೇ ಒಳಗಾಕು ಅಂತಾಗಿದ್ದಾಳೆ ಅಂತೀನಿ. ಅಲ್ಲ, ಏನು ಮಾಡುದು? ಏನಾರು ಮಾಡಿ ಹಣ ಪೈಸ ಹಣ ಮಾಡುವ ಅಂತ ಹೇಳಿದ್ರ ಕೈ ಕಿಸಿಲಿ ಒಂದು ನಯಾ ಪೈಸಾನೂ ಇರುವುದಿಲ್ಲ. ಏನು ಹಕೀಕತಿ ಮಾಡುದು ಅಂತ ಇದ್ದೀನಿ.
ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂ ಅಂತೀಯ, ಓಹೋ ಅಂತೀಯ, ಬಾ ಅಂತೀಯ, ಓಹೋ ಅಂತೀಯ, ಹೇಳುವೆ ಬಳು ಬಂದರೆ ತುಟಿಗಳ ಸಿಹಿ ಅಂಜಲಿ. ಪ್ರೀತಿಯಲ್ಲಿ ಇರೋ ಸುಖ ಗೊತ್ತೇ ಇರಲಿಲ್ಲ. ಹೂ ಅಂತೀಯ, ಓಹೋ ಅಂತೀಯ, ಬಾ ಅಂತೀಯ. ಅಲ್ರಿ ಸಾಯಬ್ರ, ರಸ್ತಿ ಮ್ಯಾಗ ನಿಂತ್ಕೊಂಡು ಇವೇನು ವಿಚಾರ ಮಾಡಕತ್ತೀರಿ?
ಅಲ್ಲಲ್ಲ ಸಿಂಗಾರಿ, ರಸ್ತೆ ಮ್ಯಾಗ ನಿಲ್ದ ಏನು ಕೊಂಕಣ ರೈಲು ಹಳಿ ಮ್ಯಾಗ ನಿಲ್ಬೇಕಂತ ಮಾಡಿದೇನು ನಾನು? ಯಾಕಾರು ರಸ್ತೆ ಮ್ಯಾಗ ನಿಂತೆ ವಿಚಾರ ಖಬರ್ ಐತೆ ನಿನ್ಗ?
ಆ ನೀವ್ ಎದಕ್ಕ ರಸ್ತಿ ಮ್ಯಾಗ ನಿಂತೀರಿ ಅನ್ನೋದು ನನ್ನ ತಲೆಯಾಗ ಕರೆಂಟ್ ಪಾಸ್ ಆಗ್ಲಿಲ್ಲ ನೋಡ್ರಿ.
ಲೇ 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 ಸಿಂಗಾರಿ, ಕರೆಂಟ್ ಪಾಸ್ ಮಾಡಕ್ ಹೋಗ್ಬೇಡ, ಫೀಸ್ ಸುಟ್ಟು ಗಿಟ್ಟು ಹೋದವು ಫೀಸು. ಅಲ್ಲ ಸಿಂಗಾರಿ, ಅದನ್ನ ಯಾವ್ದಾರು ಒಂದು ಸೈಡ್ ನೋಡಿ ಹೊರಗಾಕು ಹೊರಗಾಕು.
ಹೌದ ನೋಡ್ರಿ, ಬೀಜ ಯಾವಾಗ ಸುಡಕ ಬರುತ್ತಾ ಆವಾಗ ತೆಗೆದು ಹೊರಗೆ ಎಸ್ದು ಬಿಡ್ತೀನಿ. ಹೋಗ್ಲಿ ಬಿಡ್ರಿ, ಬ್ಯಾಡ್ಲಾರ್ದಿದ್ ಮಾತು ಇದಕ್ಕ. ನೋಡ್ರಿ, ಇವತ್ತು ಮಾವಿನ ಹಣ್ಣು ತಗೊಂಡು ಬಂದಿನ್ರಿ, ಚಲೋ ತಂಗಿದಾವು, ಒಂದೆರಡು ತಗೊಂಡು ಬೋಣ್ಗೆ ಮಾಡ್ರಲ್ಲ.
ಆ ಬಾ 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 ಬಾ, ಎಷ್ಟು ದೊಡ್ಡದಾದವ್ರಿ, ಎಷ್ಟು ದೊಡ್ಡದಾದವು.
ಜಾಸ್ತಿ ನೋಡ್ಬೇಡ್ರಿ, ಕಣ್ಣು ಸುಟ್ಟು ಹೋದಂತು. ಇಲ್ರಿ ಇಲ್ರಿ, ನಾವ್ ಹೆಂಗ್ ಇರ್ತೀವಿ ನಮ್ಮ ಸೈಜಿ ತಕ್ಕಂಗ ಆಟ ಇರ್ತೈತ್ರಿ ಅದು. ಅಲ್ರಿ, ಏನ್ರಿ ಅದು ಸಾಹೇಬ್ರ?
ಅಲ್ಲ ಸಿಂಗಾರಿ, ಬಾಳ ದೊಡ್ಡದಾದವು. ನಮ್ಮದು ಆ ದೊಡ್ಡ ಮಾವಿನ ಹಣ್ಣು ತಿನ್ನೋದಂದ್ರೆ ನಮ್ಗೆ ಆ ಖುಷಿ ಇಲ್ಲಲ್ರಿ. ಏನಿದ್ರು ಸಣ್ಣ ಮಾವಿನ ಹಣ್ಣು ತಿನ್ನೋರು, ಸಣ್ಣ ಮಾವಿನ ಹಣ್ಣು.
ಪಾಪ ವಯಸ್ಸು ದಾಟ ಬಿಟ್ಟೈತಲ್ರಿ, ದೊಡ್ಡದ್ ಹಿಡಿಯಕ್ ಬರಂಗಿಲ್ಲ ನಿಮಗ, ಸಣ್ಣ ಸಣ್ಣದ್ ಹಿಡಿಯ ಪೈಕಿನ ನೀವು.
ಹೌದು ಸಿಂಗಾರಿ, ಅದಕ್ಕೆ ಯಾಕೆ ಚಿಂತೆ ಮಾಡ್ತಿ?
ಹೌದೌದು.
ಅಲ್ಲ, ದೊಡ್ಡ ಮಾವಿನ ಹಣ್ಣು ಕೈಯಾಗ ಹಿಡಿಯೋಕ್ ಬಾಳ ತ್ರಾಸ ಆಗ್ತೈತಿ.
ಹಾ,
ಸಣ್ಣ ಮಾವಿನ ಹಣ್ಣು ಆದ್ರ ರಸ ಫುಲ್ ಇರ್ತೈತಿ, ಕೈಯಾಗ ಹಿಡಿಯೋಕು
ವಯಸ್ಸು ಭಾಳ ಆಗ್ಯಾವನ್ರಿ?
ಒಂದ್ ಕೆಲ್ಸ ಮಾಡ್ರಿ ಸಾಹೇಬ್ರ, ನೋಡ್ರಿ, ದೊಡ್ಡದಾಗಿರೋ ರಸ ಸಣ್ಣದರಾಗಿರೋದಿಲ್ರಿ.
ಫಲಕ್ಕಾಗತ್ತೆ. ಅಯ್ಯಯ್ಯೋ ಸಿಂಗಾರಿ, ಹಾಗಾದ್ರೆ ಕೊಡಲ್ಲ ನಿನ್ನ ಎರಡು ಮಾವಿನ ಹಣ್ಣು.
ಬೇಸ್ ಅದಾವನ್ರಿ?
ಯಾರು ಬೇಡ ಅಂತಾರ ಹಿಡ್ಕೊಳ್ರಲ್ಲ ನಂದೆರಡು.
ಬೇಸ್ ಅದಾವನ್ರಿ?
ಹಾ, ಇದಾವ್ರಿ.
ಅಯ್ಯಯ್ಯೋ ಸಿಂಗಾರಿ, ಬಾಳ ವಜ್ಜೆ ಆದವು, ಬಾಳ ವಜ್ಜೆ ಆದವು.
ಏನ್ರಿ
ಅಯ್ಯ ಸಿಂಗರಿ, ಇದ ನನ್ನ ಕೈಯಾಗಿರೋ ಮಾವಿನ ಹಣ್ಣು.
ಹಂಗಂದ್ರಲ್ಲ ಮತ್ತ ಸಾಯಬ್ರ, ನಿಮ್ದು ರಿಟೈರ್ಡ್ ಆಯ್ತೇನ್ರಿ?
ಅಯ್ಯೋ ಸಿಂಗರಿ, ಸದ್ಯನ ರಿಟೈರ್ಡ್ ಆಗ್ತೀನಿ.
ಹಲ್ಲು ತೋರಿಸ್ರಿ.
ಯಾಕ ಅಂತ ಕೇಳ್ರಿ. ನೋಡ್ರಿ, ನೀವು ರಿಟೈರ್ಡ್ ಆಗಿದ್ದು ರೊಕ್ಕದಾಗ ಮಾವಿನ ಅಂಗಡಿ ಹಣ್ಣು ದೊಡ್ಡದಾಗ ಹಾಕಬೇಕು ಅಂತಾರ್ರಿ.
ಲೇ ಸಿಂಗರಿ,
ಹಾ
ಕರೇನ
ನಾನು ಏನ್ ಮಾಡಕತ್ ಬೇಡಕಂತ ಗೊತ್ತಾಯ್ತನೋ, ರಿಟೈರ್ಡ್ ಆದ ಕೂಡ ಇದ ಇಲ್ಲ ನಾಲ್ಕು ಎಕರೆ ಜಾಗ ತಕೊಂಡು ಅಲ್ಲಿ ನಾನು ಬೇಸಾಯ ಮಾಡ್ಬೇಕಂತಿದ್ದೀನಿ, ಬೇಸಾಯ.
ಹಾ ಹೊಲ ಬಿತ್ತಿದ್ರು ಹೊಲದಾಗ ಬೆಳಿಲಾರ್ದಾಗ ನೀನು ಹೊಲ ತಗೊಂಡು ಏನ್ ಬೇಸಾಯ ಮಾಡ್ಬೇಕ್ರಿ? ಒಂದ್ ಹನಿ ನೀರಾದ್ರೂ ಬರಂಗಿಲ್ಲ, ಬತ್ ಬಾಡ್ಬಿಟ್ಟೈತ್ರಿ ಅದು. ಬರೀ ಒಣ ಹುಲ್ಲ ಬೆಳೆದ ನಿಂತೈತಲ್ಲಿ.
ಲೇ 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 ಸಿಂಗಾರಿ, ಆ ಒಣ ಹುಲ್ಲಾಕ ಬೆಂಕಿ ಕಡ್ಡಿ ಕೀರ್ ಹಚ್ಚಿ ಸುಟ್ಟಿ
ಕರೇನ.
ಯಪ್ಪ, ಎಲ್ಲ ಸುಟ್ಟೋದತ್ತೋ ಮತ್ತ.
ಅಲ್ಲ ಹೊಸ ಬೋರ್ವೆಲ್ ಹಾಕೋದಕ್ಕ ನನ್ಗ ವಾಟರ್ ಪಂಪ್ ಐತಿ ನನ್ನ ಹತ್ರ, ವಾಟರ್ ಪಂಪ್.
ಆ ವಾಟರ್ ಪಂಪ್ನಾಗ ನೀರ ಇರಂಗಿಲ್ರಿ ಪಾಪ, ಅದನ್ನ ಹಚ್ಚಿ ಏನ್ ಮಾಡೋಣಂತೀರಿ?
ಲೇ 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 ಸಿಂಗಾರಿ, ನನ್ನ ವಾಟರ್ ಪಂಪಾಗ ನೀರಿಲ್ಲ ಅಂತೇಳಿ ನಿನಗೆ ಹೆಂಗ್ ಗೊತ್ತು?
ಹ್ಯಾಂಗ್ ಗೊತ್ತು ಅಂದ್ರ ಮೊನ್ನೆ ನಮ್ಮ ಊರ್ನಾಗ ಬಾವಿ ತೋಡಕ ನಿಮ್ಮದ ಬಂದಿತ್ರಿ ಪೈಪ್.
ಲೋ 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 ಸಿಂಗಾರಿ, ಅದು ನಾನು ಅವರಿಗೆ ಬಾಡಿಗೆ ಕೊಟ್ಟಿನ್ರಿ, ಬಾಡಿಗೆ ಕೊಟ್ಟಿದ್ದೆ.
ಹ್ಮ್ ಏನ ಬಾಡಿಗೆ ಕೊಟ್ಟು ಏನ ಪ್ರಯೋಜನ ರೀ ಸಾಯಬ್ರ? ಹಿಡಿದು ಜಗ್ಗಿದ್ರು ಒಂದ್ ಹನಿ ನೀರ್ ಬರಲ್ರಿ ಅದ್ರಾಗ. ಏನು ಲಾಸ್ಟ್ ಕಡೆ ಒಂದ್ ಹನಿ ಬಂತು ನೋಡ್ರಿ, ಅದು ಹ್ಯಾಂಗ ಅಂತಿರ್ರಿ, ಥಟ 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 ಬಂತ್ರಿ. ಅದಕ್ಕ ನೋಡ್ರಿ, ನಮ್ಮ ಹೊಲಕ್ ಮಾತ್ರ ನಿಮ್ದು ಮೋಟಾರ್ ಪೈಪ್ ಬ್ಯಾಡ್ರಿ.
ಲೋ ಸಿಂಗಾರಿ, ಸಾಕು, ನಿನ್ನ ಹೊಲಕ್ಕೆ ನಾನೇನು ಹೊಸ ಪಂಪ್ ಹಾಕೋದಿಲ್ಲ, ಅದು ವಿಚಾರ ಇರ್ಲಿ.
ಹಾ,
ನಂದು ನಿಂದು ಮದುವೆ ಯಾವಾಗ ಇಟ್ಕೊಳ್ಳೋಣ?
ನಿಮ್ಮದು ಯಾವಾಗ ರಿಟರ್ನ್ ಆಗಿದ್ ರೊಕ್ಕ ಬರುತ್ತಾ ಅವಾಗ ನಮ್ಮಿಬ್ರು ಮದ್ವೆ ಆಯ್ತು ಅಂತ ಕಾಯಮ್ಮ.
ತ್ರಾಸಕ್ಕತಿ ಜೀವಕ ತ್ರಾಸಕ್ಕ.
ಎಲ್ಲೆಲ್ಲಿನ ಆಡ ಬಂದಿಲ್ಲ ಮುಂದೆ ಡೈಲಾಗ್ ಅನ್ನ ಆಮೇಲೆ.
ಅಯ್ಯೋ ಸಿಂಗಾರಿ, ಯಾವಾಗ ಮದುವೆ ಆಗಕತ್ತೀನಿ, ಮದುವೆ ಆಗುವ ಅಂತ ಕೇಳ್ತಾ ಇದ್ದೀನಿ.
ಹಾ, ಯಾವಾಗ ಅಂದ್ರ ನೀವ್ ರಿಟರ್ನ್ ಆಗಿದ್ ರೊಕ್ಕ ಬರುತ್ತಲ್ರಿ, ನೆನಪ್ ಮಾಡ್ಕೊಳ್ರಿ ಅಂದಿಟ್ಟು ಆ ರೊಕ್ಕದಾಗ ನಾವಿಬ್ರು ಮದ್ವೆ ಆದ್ವಿ ಅಂತ ಕಾಯಂ ಅನ್ಕೊಂಡ್ಬಿಡನ್ರಿ.
ಅಯ್ಯೋ, ರಿಟೈರ್ಡ್ ಆದ
ಇತ್ಲಾಗ ಬರಕತ್ತಾನಲ್ರಿ ಆ ಕವಿರಾಜ. ಹಾಳ
ಅಲ್ಲ, ಅಲ್ಲಿಂದ ಸ್ವಲ್ಪ ಬರಕ್ಕೆ ಲೇಟ್ ಆಯ್ತು. ಆದ್ರೂ ಯಾರ್ದೋ ಮದ್ವಿ ಬಗ್ಗೆ ವಿಚಾರ ಮಾಡ್ದಂಗೆ ಐತಲ್ಲ. ಯಾರ ಮದ್ವಿ?
ಇನ್ಯಾರ ಬಗ್ಗೆ ಮಾತಾಡ್ಬೇಕಾ? ನಂದು ನಮ್ಮ ಸಾಯಬ್ರದ ಮದ್ವಿ ವಿಚಾರ.
ಅಲ್ಲ, ನಿನಗೆ ತಲೆಗಿಲಿ ಕೆಟ್ಟಾಯ್ತು ಅಂತೀನಿ.
ಯಾಕ?
ಯಾಕಂದ್ರ ನನ್ನ ಹತ್ರ ಪ್ರೀತಿ ಪ್ರೇಮ ಅಂತ ಆಟ ಆಡಿ ಹೋಗಿ ಹೋಗಿ ಈ ಮುದಿ ಹಬ್ಬನ ಮದುವೆ ಆಗ್ತೀನಿ ಅಂತಲೇ ನಿನಗೆ ನಮ್ಮೆ ಬ
ಹ್ಮ್ ಏ ಅದಕ್ಕೆ ವಯಸ್ಸಾಗೈತಿ ಅಂತ ಯಾರ ಅಂದ್ರಿ? ಅದ್ರ ಹುರುಪು ಮಾತ್ರ ಐತ್ರಿ.
ಅಂದ್ರ
ಲೇ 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 ಮಗನ, ನನಗ ಮರ್ಯಾದೆ ಕೊಟ್ಟು ಮಾತಾಡು.
ಇಲ್ವಾ?
ಯಾಕ?
ಏನ ಮೋದಕ ಅಂದ್ರ ಒಳಗ ಎಳ್ಕೊಂಡ ಒಳಗ ಹಾಕ್ಬಿಟ್ಟೇನು.
ರೀ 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 ಹವಾಲ್ದಾರ್ ಸಾಹೇಬ್ರ, ನಿಮ್ಮದ ಎಳದ ಒಳಗ್ ಹಾಕೋ ಸೀಸನ್ ಯಾವಾಗ ಮುಗಿದೋಗೈತಿ. ಈಗ ಒಂದು ನಮೂನಿ ವ್ಯಾಲಿಡಿಟಿ ಮುಗಿದು ಸಿಮ್ ಆಗ್ಯಾರ ನೀವು, ಸ್ವಲ್ಪ ತಡ್ಕೋರಿ.
ಲೇ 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 ಕವಿರಾಜ, ನನಗೆ ಐತಲೇ, ನನಗೆ ಇಲ್ಲಂತ ಮಾಡಿದೇನು ಇಲ್ಲಂತ ಮಾಡೇನು
ಏನೈತಿ ನಿಮಗೆ?
ಏ ಆಯ್ತು ಬಿಡ.
ಹಾ, ಏನೈತೆ
ಅಲ್ಲ, ಅದೇ ನನಗೆ ಯವ್ ವಯಸ್ಸು ಯೌವನ ಐತಿ, ಯೌವನ.
ಅದ್ ರವನ ಎಲ್ಲೈತ್ರಿ ಆ ಯೌವನ? ಹಂಗ ಸಿಕ್ಕಿದ್ರೆ ಕೈಯಾಗಿಂದ ಎಳದ ಹೊರಗೆ ಹಾಕಬಿಡ್ತೀನಿ ಅಲ್ರಿ. ರೀ ಹವಲ್ದಾರ್ ಸಾಹೇಬ್ರ, ಊರ್ ಹೋಗನ್ನಕತೈತಿ, ಕಾಡ್ ಬಾ ಅನ್ನಕತೈತಿ. ಈ ವಯಸ್ಸಿಗೆ ನಿಮಗೆಲ್ಲ ಇದು ಬೇಕನ್ರಿ? ಹಾ, ಒಂದ್ ಮಾತು ಹೇಳ್ತೇನೆ ಕೇಳ್ರಿ, ಇನ್ನು ಮೇಲೆ ಈ ನನ್ನ ಸಿಂಗಾರಿ ತಂಟಿಗೆ ಏನಾದ್ರೂ ಬಂದ್ರಿ ಅಂದ್ರ ನೋಡ್ರಿ ಚೆನ್ನಾಗಿರೋದಿಲ್ಲ.
ಲೇ ಲೇ ಮಗನ, ನನ್ನ ಹಲ್ಲು ಮುರಿಯಕತ್ತೇನಲ್ಲ, ನಾನೇ ನಿನ್ನ ಹಲ್ಲು ಮುರಿಯತ್ತೇನೆ. ಏನ್ ಮಾಡಕತ್ತಿಲ್ಲ ಮಗನ, ನನ್ನ ಹಲ್ಲು ಮುರಿಯಕತ್ತೇನ
ಅಯ್ಯಯ್ಯಯ್ಯಯ್ಯಯ್ಯ, ಏನೋ ವಯಸ್ಸಾದವಂತ ಸ್ವಲ್ಪ ರೆಸ್ಪೆಕ್ಟ್ ಕೊಟ್ಟು ಮಾತಾಡಿದ್ರೆ ಇವ ನಮ್ಮ ಮೇಲೆ ಏರ ಬರಾಕತ್ತಾನಲ್ಲ. ಇಂಥ ಮಂದಿನ ಎಷ್ಟು ನೋಡಿ ನೀವು ನುಂಗು ನೀರು ಕುಡಿಲ್ಲ. ಏನಂದ್ರೆ ನಿಮಗೆ ಏನೈತೆ? ಹಾ, ಏನ್ ಬಾ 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 ಬಾ
ಮಗನ? ಹಲ್ಲು ಮುರಿಯಕತ್ತೆ ಬಾ
ಹೊಡೆದಾಡ್ರ ಹೊಡೆದಾಡ ಸಾಯಿರ ನೀವಿಬ್ರು. ಏ
ಏನು ಮಾಡಿ ನೀನು
ಯಪ್ಪ, ಅಲ್ಲಲೇ ಎದಕ್ಕೆ ಹಿಂಗ ಹೊಡೆದಾಡ ಸಾಯಕತ್ತೀರಿ ಇಬ್ರು?
ಮತ್ತೇನ?
ಅಲ್ಲ, ನಾ ಏನಾರ ನಿನ್ನ ಲವ್ ಮಾಡ್ತೀನಿ ಅಂತ ಹೇಳಿದ್ನಾ? ಯಾವತ್ತರ ನಾನ್ ನಿನ್ನ ಪ್ರೀತಿ ಮಾಡ್ತೀನಿ ಅಂತ ಹೇಳಿದೀನಿ ಅಂದ್ರ ನಿನ್ನಂತ ಮೂರ್ಖ ಮತ್ತೊಬ್ಬನಿಲ್ಲ ನೋಡ. ನಾನು ನಮ್ಮ ಸಾಹೇಬ್ರು ಕೂಟ ಮದ್ವೆ ಮಾಡ್ಕೊಬೇಕಂತ ಮಾಡೀನ.
ಅಲ್ಲ
ಲೇ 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 ಮಗನ, ಗೊತ್ತಾಯ್ತನ? ಬೇಕೋಪ ನನ್ನ ಮಗನ, ಗೊತ್ತಾಯ್ತನ?
ಹಾ ಹಾ,
ಅಲ್ಲ ಸಿಂಗಾರಿ, ಒಟ್ಟ ನಿನ್ನ ಮಾತಿನ ಅರ್ಥನೇ ಆಗೋಲ್ದಲ್ಲ ನನ್ಗ.
ಅರ್ಥ ಆಗದ ಬೇಡ ನೋಡ.
ಯಾಕ
ನಾನು ನಮ್ಮ ಸಾಹೇಬ್ರನ್ನ ಹೆಂಡತಿ ಆಗೋಳಿದ್ದೀನಿ ಮುಂದ. ನೀ ಬಂದಿದ್ದ ದಾರಿ ಸರಿ ಇಲ್ಲ ಅಂದ್ಬಿಟ್ಟು ಜಾಗ ಖಾಲಿ ಮಾಡ್ತಿರ.
ಹಂಗ ಹೇಳಲ್ಲೇ ಸಿಂಗಾರಿ, ನನ್ನ ಬಂಗಾರಿ.
ನಾನು ಹೇಳ್ತೀನಲ್ಲ ನನ್ನ ಬಂಗಾರ, ಮೊದಲು ನೀ ಇಲ್ಲಿಂದ ಹೋಗ, ಅವನಿಗೆ ಸರಿ ಹೊತ್ತಂಗ ಹೇಳ ಬರ್ತೀನ.
ಅಂದ್ರ ಒಟ್ಟ ಅಲ್ಲ,
ಲೇ ಸಿಂಗಾರಿ, ಆ ಹೋಗ್ತೇನೆ, ಆದ್ರ ಇವನ ಹತ್ರ ಹೆಚ್ಚೊತ್ತು ಇನ್ನು ಮಾತಾಡ್ತಿರ್ಬೇಡ. ಸಪೋಸ ಮನೆ ಕಡೆ ನಡೆ, ಮನೆ ಕಡೆಗ.
ಆಯ್ತ್ರಿ ಸಯ್ಯಪ್ರ, ನೀವು ಹೋಗ್ರಲ್ಲ ಮುಂದೆ, ನಾ ಬರ್ತೀನಿ ಅವನ ಹತ್ರ ಮಾತಾಡ್ಕೊಂಡ.
ಆಯ್ತು ಸಿಂಗಾರಿ. ಏ ನನ್ನ ಮಗನ, ನೀ ನನಗೆ ಎಲ್ಲಾದ್ರೂ ಸಿಗು ಮಗನ. ಏನಾದರೂ ಒಂದು ಪಿಟ್ಟಿ ಕೇಸ್ ಹಾಕಿ ನಿನ್ನ ಎಳ್ಕೊಂಡೋಗಿ ಲಾಪಾಕ್ನ ಹಾಕಿ ನೀನು ಒಳಗೆ ಹಾಕ್ಲಿಲ್ಲ ಮಗನ, ನನ್ನ ಹೆಸರು ಹವಾಲ್ದಾರ್ ಹನುಮಂತನೇ ಅಲ್ಲ. ಲೇ ಸಿಂಗಾರಿ, ನಾನಿನ್ ಬರ್ತೀನಿ.
ಹೋಗ ಹೋಗ
ಆಯ್ತ್ರಿ ಸಾಯಬ್ರ, ಮುಂದೆ ನೋಡ್ಕೊಂಡು ಹೋಗ್ರಿ.
ಸಾವ್ಕಾಸ್ ಸಾವ್ಕಾಸ್ ಮನೆ ಕಡೆ ಬಾ.
ಹೋಗಲೇ ಹೋಗ. ಅಲ್ಲ, ಬೆಂಗಳೂರಾಗ ನಿನ್ನಂತವನು ಎಷ್ಟು ನೋಡಿಲ್ಲ ನಾನು. ಆ ಏನು ನನಗೆ ಹೆದರ್ಸಾಕತ್ತೆ ನಿಮ್ಮ ಅವಂತಂದ. ಅಲ್ಲೇ ಸಿಂಗಾರಿ, ನಿನಗೆ ತಲೆಗೆಲೆ ಸರಿ ಐತಿಲ್ಲ?
ಹಾ ಹೇಳ, ಯಾಕ ಅಂತೀನಿ?
ಅಲ್ಲ, ನನ್ನ ಹತ್ರ ಪ್ರೀತಿ ಮಾಡಿ ಇವನ ಹತ್ರ ಏನೋ ಹೊಸ ಆಟ ಆಡಿಯಲ್ಲ, ಏನು ಮಂಗೆ ಆಟ ಮಂಗೇನ ಆಟ ನಡೆಸಿ ಇವನ ಹತ್ರ?
ಅಲ್ಲಲೇ ಕವಿ, ಆ ಮುದಿ ಗೂಬೆನ ಮದ್ವೆ ಆಗಕ್ಕ ನನಗೇನ್ ತಲೆ ಬುದ್ಧಿಲ್ಲ ಅಂತ ಮಾಡಿ ಏನು?
ಹಾ, ಅಲ್ಲ, ಅದ ಕೇಳಕತ್ತೀನಿ ನಾನು.
ನೋಡ, ಅವನಿಗೆ ಹ್ಯಾಂಗಿದ್ರೀಗ ಸದ್ಯದ್ರಲ್ಲಿ ರಿಟೈರ್ಡ್ ಆಗತ್ತ, ಅವನಿಗ ಎರಡು ಲಕ್ಷ ಮೂರು ಲಕ್ಷ ರೊಕ್ಕ ಬರ್ತೈತ.
ಓಹೋ
ಆ ರೊಕ್ಕದಾಗ ನಾವಿಬ್ರು ಮುಂದ ಪ್ರೀತಿ ಮಾಡಿ ಮದ್ವೆ ಹಾಗೆ ಒಂದು ಜೀವನ ಚಲೋ ಅಂತ ಕಟ್ಕೊಬೇಕಲ್ಲ, ಅದಕ್ಕ ಅವನು ಕೊಟ್ಟ ನಾಟಕ ಹಚ್ಚಿನಿ.
ಹ್ಮ್, ಓ ಹಿಂಗ ನಾ ಏನ ತಿಳ್ಕೊಂಡಿದ್ದೆ, ಬರೋಬ್ಬರಿ ಆಯ್ತು ಬಿಡ.
ಹೌದು.
ಈ ವಯಸ್ಸಿನಾಗು ತಮ್ಮ ಮಗಳ ಸಮಾನ ಇದ್ದ ಹೆಣ್ಮಕ್ಳ ಮೇಲೆ ಕಣ್ಣಾಕ್ತಾರಲ್ಲ ಇಂಥ ಹಲಕಟ್ಟು ಮುದುಕರಿಗ ಹಿಂಗ ಮಾಡ್ಬೇಕ ನೋಡು. ಆದ್ರೂ ಒಂದು ಕಿವಿ ಮಾತು, ಇವನಿಗ ಮಂಗ್ಯಾನ ಮಾಡು ಅಬ್ಬರದಾಗ ನಮ್ಮ ಪ್ರೀತಿ ಎಲ್ಲರೂ ಗೊಬ್ಬರ ಮಾಡ್ಬಿಟ್ಟ ಹುಷಾರು.
ಹಾ ಹೇಳ.
ಮತ್ತ
ಹೇ, ಅದ್ಯಾಂಗ ಆಗತ್ತ ಅಂತಾನೆ. ನನ್ನ ನಿನ್ನ ಪ್ರೀತಿ ಏಳೇಳು ಜನ್ಮದಲ್ಲೇ ಇರೋ ಅಂತದ್ದು ನನ್ನ ಕವಿ.
ಹೌದನಾ? ಹೊಡೆ ಒಂಬತ್ತ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ. ಶಿಲ್ಪ ಭದ್ರಾವತಿ ಕುಣಿಯಾಗ ನಿಂತ್ರ ಜಿಗದ ಜಿಗಿತಳ ಮೂರ ಮಳ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನಾರ ತವ ಕೂದಲ. ಶಿಲ್ಪ ಭದ್ರಾವತಿ ಕುಣಿಯಾಗ ನಿಂತರ ಜಿಗದ ಜಿಗಿತಳ ಮೂರ ಮಳ. ಕೆಂಪಾನ ಎಣ್ಣಾಕಿ ನೆನಪಿಗೆ ಬರುವಾಕಿ, ಗೊಂಬೆನಾಗ ಇದ್ದರು ನನ್ನ ಕೈಯ ಮಾಡಿ ಕರಿವಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಚಂದನಾರ ತವ ಕೂದಲ. ನಡದೈತಿ ಸಣ್ಣಂಗ ಲವ್ ಸ್ಟೋರಿ, ಮನಸ ಗೆದ್ದಾಳ ಈ ಚೋರಿ. ಗೆಜ್ಜಿ ಕಟ್ಟಕೊಂಡ ಹೆಜ್ಜಿ ಇಡತಾಳ ನೆಲ ಅನ್ನುವಂಗ ಸೋ ಸ್ವಾರಿ. ಬಡಿವರ ಮಾಡತಾಳ ಭರ್ಜೇರಿ, ಗುಣದಾಗ ಅಪ್ಪಾಟ ಬಂಗಾರರಿ. ಬಂಗಾರ ವರ್ಣನೆ ಸಿಂಗಾರಕ್ಕೇನು ಕಡಿಮೆ ಇಲ್ಲದಂಗ ಬೆಳೆದಾಡ್ರಿ. ನಿನ್ನ ಗಲ್ಲ ನೋಡಿರ ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಏನ್ ಮಾಡಿ. ನಿನಗಲ್ಲ ನೋಡಿದ್ರ ಬೆಲ್ಲ ಕೊಡುವಂಗ ಆಗತೈತಿ ಬಂಗಾರಿ ಏನ್ ಮಾಡಿ. ಕೆಂಪಾನ ಎಣ್ಣಾಕಿ ನೆನಪಿಗೆ ಬರುವಾಕಿ, ಗೊಂಬಿನಾಗ ಇದ್ದರು ನನ್ನ ಕೈಯ ವಾಡಿ ಕರಿವಾಕಿ. ವಾಡಿ ಗಜಾಬು ಹಚ್ಚಿ ತೊಳೆದಳ ಏನ ಚಂದನಾರ ತವ ಕೂದಲ.